ಹಾಯ್ ಫ್ರೆಂಡ್ಸ್, ತಮ್ಮೆಲ್ಲರಿಗೂ Umesh Cinema Guideಗೆ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ನಾವಿಂದು ನಿರ್ದೇಶಕರಾದ ಎಸ್. ನಾರಾಯಣರವರು ನಿರ್ದೇಶನ ಮಾಡಿರುವ ಕನ್ನಡ ಚಲನಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಎಸ್. ನಾರಾಯಣರವರು ಒಟ್ಟು 50 ಚಲನಚಿತ್ರಗಳನ್ನು ನಿರ್ದೇಶನ ಮಾಡಿದ್ದು, ನಾವಿಂದು ಆ 50 ಕನ್ನಡ ಚಲನಚಿತ್ರಗಳ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ಎಸ್. ನಾರಾಯಣರವರು ನಿರ್ದೇಶನ ಮಾಡಿರುವ ಮೊದಲನೇ ಕನ್ನಡ ಚಲನಚಿತ್ರ ಚೈತ್ರದ ಪ್ರೇಮಾಂಜಲಿ. ಈ ಚಿತ್ರದಲ್ಲಿ ರಘುವೀರ್, ಶ್ವೇತಾ, ಲೋಕೇಶ್, ಅಭಿಜಿತ್, ಶ್ರೀನಿವಾಸ ಮೂರ್ತಿ, ಸ್ವಾಸ್ತಿಕ್ ಶಂಕರ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಎರಡನೇ ಚಲನಚಿತ್ರ ನಂಜುಂಡ. ಈ ಚಿತ್ರದಲ್ಲಿ ವಿನೋದ್ ರಾಜ್, ಸುಮತಿ, ಲೀಲಾವತಿ, ಆಶಾಲತಾ, ಮಂಜು ಮಾಲಿನಿ, ಬೇಬಿ ರಾಣಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಮೂರನೇ ಚಲನಚಿತ್ರ ಅನುರಾಗದ ಅಲೆಗಳು. ಈ ಚಿತ್ರದಲ್ಲಿ Raghavendra Rajkumar, Mamatashree, Balaraj, K S. Ashwath, master Vinay Rajkumar ಇನ್ನು ಮುಂತಾದವರು ನಟಿಸಿರುತ್ತಾರೆ. ನಾಲ್ಕನೇ ಚಲನಚಿತ್ರ ಬೇವು ಬೆಲ್ಲ. ಈ ಚಿತ್ರದಲ್ಲಿ ನವರಸನಾಯಕ ಜಗ್ಗೇಶ್, ರಾಗಿಣಿ, ಲೋಕೇಶ್, ಅಜಯ್ ಕುಮಾರ್, ಎಸ್. ನಾರಾಯಣ್, ಶೋಭರಾಜ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಐದನೇ ಚಲನಚಿತ್ರ ಕ್ಯಾಪ್ಟನ್. ಈ ಚಿತ್ರದಲ್ಲಿ ವಿನೋದ್ ರಾಜ್, ಶಿಲ್ಪಾ, ಹೇಮಲತಾ, ಚೇತನ್ ರಾಜ್, ಆಗ್ರೋ ಚಿಕ್ಕಣ್ಣ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಆರನೇ ಚಲನಚಿತ್ರ ಮೇಘಮಾಲೆ. ಈ ಚಿತ್ರದಲ್ಲಿ ಸುನಾದ್ ರಾಜ್, ವಿಜಯಶ್ರೀ, ಜಯಂತಿ, MP Shankar, S. Narayan, Shobharaj ಇನ್ನು ಮುಂತಾದವರು ನಟಿಸಿರುತ್ತಾರೆ. ಏಳನೇ ಚಲನಚಿತ್ರ ಕಾವೇರಿ ತೀರದಲ್ಲಿ. ಈ ಚಿತ್ರದಲ್ಲಿ ರಘುವೀರ್, ಉಷಾ, ಸಂಗೀತ, K S. Ashwath, Rajanand, B V. Radha, S. Narayan ಇನ್ನು ಮುಂತಾದವರು ನಟಿಸಿರುತ್ತಾರೆ. ಎಂಟನೇ ಚಲನಚಿತ್ರ ನಿಘಾತ. ಈ ಚಿತ್ರದಲ್ಲಿ ಶಶಿಕುಮಾರ್, ಚರಣ್ ರಾಜ್, ಎಸ್. ನಾರಾಯಣ್, ಮಧುರಿಮಾ, ಲೋಕನಾಥ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಒಂಬತ್ತನೇ ಚಲನಚಿತ್ರ ತವರಿನ ತೊಟ್ಟಿಲು. ಈ ಚಿತ್ರದಲ್ಲಿ ರಾಮ್ಕುಮಾರ್, ಶ್ರುತಿ, ಚರಣ್ ರಾಜ್, ದೊಡ್ಡಣ್ಣ, ಶ್ರೀನಿವಾಸ ಮೂರ್ತಿ, ಪದ್ಮಾ ವಾಸಂತಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಹತ್ತನೇ ಚಲನಚಿತ್ರ ವಸಂತ ಕಾವ್ಯ. ಈ ಚಿತ್ರದಲ್ಲಿ ಕೆ. ಶಿವರಾಮ್, ಸುಧಾರಾಣಿ, ಲೀಲಾವತಿ, ಪ್ರಕಾಶ್ ರೈ, ಟೆನ್ನಿಸ್ ಕೃಷ್ಣ, ಹೊನ್ನವಳ್ಳಿ ಕೃಷ್ಣ ಇನ್ನು ಮುಂತಾದವರು ನಟಿಸಿರುತ್ತಾರೆ. 11ನೇ ಚಲನಚಿತ್ರ ಗುಲಾಬಿ. ಈ ಚಿತ್ರದಲ್ಲಿ ರಾಮ್ಕುಮಾರ್, ರೋಶಿಣಿ, ಎಸ್. ನಾರಾಯಣ್, ಶ್ರೀನಿವಾಸ ಮೂರ್ತಿ, ದೊಡ್ಡಣ್ಣ, ಸತ್ಯಜಿತ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 12ನೇ ಚಲನಚಿತ್ರ ತಾಯಿ ಕೊಟ್ಟ ಸೀರೆ. ಈ ಚಿತ್ರದಲ್ಲಿ ಕುಮಾರ್ ಗೋವಿಂದ್, ಶ್ರುತಿ, ಎಸ್. ನಾರಾಯಣ್, ದಿಲೀಪ್, ಶ್ರೀನಿವಾಸ ಮೂರ್ತಿ, ದೊಡ್ಡಣ್ಣ ಇನ್ನು ಮುಂತಾದವರು ನಟಿಸಿರುತ್ತಾರೆ.
13ನೇ ಚಲನಚಿತ್ರ ಕಲ್ಯಾಣಿ. ಈ ಚಿತ್ರದಲ್ಲಿ ಚರಣ್ ರಾಜ್, ಕುಮಾರ್ ಗೋವಿಂದ್, ಶಿಲ್ಪಾ, ಎಸ್. ನಾರಾಯಣ್, ರಾಜಾನಂದ್, ಲೋಕನಾಥ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 14ನೇ ಚಲನಚಿತ್ರ ಮಹಾಭಾರತ. ಈ ಚಿತ್ರದಲ್ಲಿ ವಿನೋದ್ ರಾಜ್, ಚರಣ್ ರಾಜ್, ಚೈತಾಲಿ, ರಾಜು, ಸೌರಭ್, ಹೊನ್ನವಳ್ಳಿ ಕೃಷ್ಣ, ವಿಶೇಷ ಪಾತ್ರದಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 15ನೇ ಚಲನಚಿತ್ರ ಭಾಮಾ ಸತ್ಯಭಾಮ. ಈ ಚಿತ್ರದಲ್ಲಿ ಎಸ್. ನಾರಾಯಣ್, ಶ್ರುತಿ, ಶ್ರೀನಿವಾಸ ಮೂರ್ತಿ, ಧೀರೇಂದ್ರ ಗೋಪಾಲ್, ಪದ್ಮ ವಾಸಂತಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. 16ನೇ ಚಲನಚಿತ್ರ ವೀರಪ್ಪ ನಾಯಕ. ಈ ಚಿತ್ರದಲ್ಲಿ ಸಾಹಸ ಸಿಂಹ ವಿಷ್ಣುವರ್ಧನ್, ಶ್ರುತಿ, ಹೇಮಾ ಚೌಧರಿ, ಸೌರವ್, ಶೋಭರಾಜ್, ಸುಧೀರ್, ಆಶಾಲತಾ ಇನ್ನು ಮುಂತಾದವರು ನಟಿಸಿರುತ್ತಾರೆ. 17ನೇ ಚಲನಚಿತ್ರ ರವಿ ಮಾಮ. ಈ ಚಿತ್ರದಲ್ಲಿ ಕ್ರೇಜಿ ಸ್ಟಾರ್ ರವಿಚಂದ್ರನ್, ನಗ್ಮಾ, ಹೇಮಾ, ಲೋಕೇಶ್, ದೊಡ್ಡಣ್ಣ, ವಿಜಯ್ ಕಾಶಿ, ತ್ಯಾಗರಾಜನ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 18ನೇ ಚಲನಚಿತ್ರ ಸೂರ್ಯವಂಶ. ಈ ಚಿತ್ರದಲ್ಲಿ ಸಾಹಸ ಸಿಂಹ ವಿಷ್ಣುವರ್ಧನ್, ಇಶಾ ಕೊಪ್ಪಿಕರ್, ವಿಜಯಲಕ್ಷ್ಮಿ, ಲಕ್ಷ್ಮಿ, ದೊಡ್ಡಣ್ಣ, ಮುಖ್ಯಮಂತ್ರಿ ಚಂದ್ರು ಇನ್ನು ಮುಂತಾದವರು ನಟಿಸಿರುತ್ತಾರೆ. 19ನೇ ಚಲನಚಿತ್ರ ಶಬ್ದವೇದಿ. ಈ ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್, ಜಯಪ್ರದಾ, ಸಾವುಕಾರ್ ಜಾನಕಿ, ಕೆ.ಎಸ್. ಅಶ್ವಥ್, ಉಮಾಶ್ರೀ, ಮುಖ್ಯಮಂತ್ರಿ ಚಂದ್ರು ಇನ್ನು ಮುಂತಾದವರು ನಟಿಸಿರುತ್ತಾರೆ. 20ನೇ ಚಲನಚಿತ್ರ ಗಲಾಟೆ ಅಳಿಯಂದ್ರು. ಈ ಚಿತ್ರದಲ್ಲಿ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್, ಸಾಕ್ಷಿ ಶಿವಾನಂದ್, ತಾರಾ, ಎಸ್. ನಾರಾಯಣ್, ದೊಡ್ಡಣ್ಣ, ಮುಖ್ಯಮಂತ್ರಿ ಚಂದ್ರು ಇನ್ನು ಮುಂತಾದವರು ನಟಿಸಿರುತ್ತಾರೆ. 21ನೇ ಚಲನಚಿತ್ರ ನನ್ನವಳು ನನ್ನವಳು. ಈ ಚಿತ್ರದಲ್ಲಿ ಎಸ್. ನಾರಾಯಣ್, ಪ್ರೇಮ, ದೊಡ್ಡಣ್ಣ, ಧೀರೇಂದ್ರ ಗೋಪಾಲ್, ಆಶಾಲತಾ, ಮುಖ್ಯಮಂತ್ರಿ ಚಂದ್ರು ಇನ್ನು ಮುಂತಾದವರು ನಟಿಸಿರುತ್ತಾರೆ. 22ನೇ ಚಲನಚಿತ್ರ ಅಂಜಲಿ ಗೀತಾಂಜಲಿ. ಈ ಚಿತ್ರದಲ್ಲಿ ಎಸ್. ನಾರಾಯಣ್, ಪ್ರೇಮ, ಅನುಪ್ರಭಾಕರ್, ಕೆ.ಎಸ್. ಅಶ್ವಥ್, ಕರಿಬಸಯ್ಯ, ಧೀರೇಂದ್ರ ಗೋಪಾಲ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 23ನೇ ಚಲನಚಿತ್ರ ಬಾನಲ್ಲೂ ನೀನೆ ಭುವಿಯಲ್ಲೂ ನೀನೆ. ಈ ಚಿತ್ರದಲ್ಲಿ ಎಸ್. ನಾರಾಯಣ್, ಶಶಿಕುಮಾರ್, ದಿವ್ಯಾ, ಉನ್ನಿ, ರೇಖಾ, ಪಂಕಜ್, ಶೋಭರಾಜ್, ದೊಡ್ಡಣ್ಣ ಇನ್ನು ಮುಂತಾದವರು ನಟಿಸಿರುತ್ತಾರೆ. 24ನೇ ಚಲನಚಿತ್ರ ಜಮೀನ್ದಾರರು. ಈ ಚಿತ್ರದಲ್ಲಿ ಸಾಹಸ ಸಿಂಹ ವಿಷ್ಣುವರ್ಧನ್, ಪ್ರೇಮ, ರಾಶಿ, ಹೇಮಾ ಚೌಧರಿ, ಅನುಪ್ರಭಾಕರ್, ಶ್ರೀನಿವಾಸ ಮೂರ್ತಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. 25ನೇ ಚಲನಚಿತ್ರ ಸಿಂಹಾದ್ರಿಯ ಸಿಂಹ. ಈ ಚಿತ್ರದಲ್ಲಿ ಸಾಹಸ ಸಿಂಹ ವಿಷ್ಣುವರ್ಧನ್, ಮೀನಾ, ಭಾನುಪ್ರಿಯ, ರುಚಿತಾ ಪ್ರಸಾದ್, ಅಭಿಜಿತ್, ಮುಖ್ಯಮಂತ್ರಿ ಚಂದ್ರು ಇನ್ನು ಮುಂತಾದವರು ನಟಿಸಿರುತ್ತಾರೆ.
26ನೇ ಚಲನಚಿತ್ರ ಪಕ್ಕಾ ಚುಕ್ಕ. ಈ ಚಿತ್ರದಲ್ಲಿ ರಮೇಶ್ ಅರವಿಂದ್, ಎಸ್. ನಾರಾಯಣ್, ರುಚಿತಾ ಪ್ರಸಾದ್, ದೊಡ್ಡಣ್ಣ, ಮುಖ್ಯಮಂತ್ರಿ ಚಂದ್ರು ಇನ್ನು ಮುಂತಾದವರು ನಟಿಸಿರುತ್ತಾರೆ. 27ನೇ ಚಲನಚಿತ್ರ ಚಂದ್ರ ಚಕೋರಿ. ಈ ಚಿತ್ರದಲ್ಲಿ ಶ್ರೀಮುರಳಿ, ಪ್ರಿಯಾ, ನಾಜ್, ಶ್ರೀನಗರ ಕಿಟ್ಟಿ, ಅಶೋಕ್, ದೊಡ್ಡಣ್ಣ, ಸತ್ಯಪ್ರಿಯ ಇನ್ನು ಮುಂತಾದವರು ನಟಿಸಿರುತ್ತಾರೆ. 28ನೇ ಚಲನಚಿತ್ರ ಮೌರ್ಯ. ಈ ಚಿತ್ರದಲ್ಲಿ power star Puneeth Rajkumar, Meera Jasmine, Roja, Devaraj, Komal, Ashok ಇನ್ನು ಮುಂತಾದವರು ನಟಿಸಿರುತ್ತಾರೆ. 29ನೇ ಚಲನಚಿತ್ರ ವರ್ಷ. ಈ ಚಿತ್ರದಲ್ಲಿ ಸಾಹಸಸಿಂಹ ವಿಷ್ಣುವರ್ಧನ್, ರಮೇಶ್ ಅರವಿಂದ್, ಮಾನ್ಯ, ಕೋಮಲ್, ದೊಡ್ಡಣ್ಣ, ಹೇಮಶ್ರೀ ಇನ್ನು ಮುಂತಾದವರು ನಟಿಸಿರುತ್ತಾರೆ. 30ನೇ ಚಲನಚಿತ್ರ ವೀರು. ಈ ಚಿತ್ರದಲ್ಲಿ ಪಂಕಜ್, ಉಮಾಶ್ರೀ, ಆಶಾರಾಣಿ, ಹಂಸರಾಜ್, ಪ್ರಕಾಶ್ ಹೆಗ್ಗೋಡು, ಅಕ್ಕಿ ಚನ್ನಬಸಪ್ಪ ಇನ್ನು ಮುಂತಾದವರು ನಟಿಸಿರುತ್ತಾರೆ. 31ನೇ ಚಲನಚಿತ್ರ ಸೇವಂತಿ ಸೇವಂತಿ. ಈ ಚಿತ್ರದಲ್ಲಿ ವಿಜಯ ರಾಘವೇಂದ್ರ, ರಮ್ಯಾ, ದೊಡ್ಡಣ್ಣ, ಕೋಮಲ್, ತುಳಸಿ, ಆಶಾರಾಣಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. 32ನೇ ಚಲನಚಿತ್ರ ಸಿರಿವಂತ. ಈ ಚಿತ್ರದಲ್ಲಿ ಸಾಹಸಸಿಂಹ ವಿಷ್ಣುವರ್ಧನ್, ಶ್ರುತಿ, ಶ್ರೀನಾಥ್, ಅವಿನಾಶ್, ದೊಡ್ಡಣ್ಣ, ಕೆ.ಎಸ್. ಅಶ್ವಥ್, ಹೇಮಶ್ರೀ ಇನ್ನು ಮುಂತಾದವರು ನಟಿಸಿರುತ್ತಾರೆ. 33ನೇ ಚಲನಚಿತ್ರ ತಾಯಿಯ ಮಡಿಲು. ಈ ಚಿತ್ರದಲ್ಲಿ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್, ರಕ್ಷಿತಾ, ಜಯಸುಧಾ, ದೊಡ್ಡಣ್ಣ, ಅವಿನಾಶ್, ವಿನಯ್ ಪ್ರಸಾದ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 34ನೇ ಚಲನಚಿತ್ರ ಚೆಲುವಿನ ಚಿತ್ತಾರ. ಈ ಚಿತ್ರದಲ್ಲಿ ಗೋಲ್ಡನ್ ಸ್ಟಾರ್ ಗಣೇಶ್, ಅಮೂಲ್ಯ, ಕೋಮಲ್, ವಿಜಯಸಾರಥಿ, ಕಾದಲ್ ಕೃಷ್ಣಮೂರ್ತಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. 35ನೇ ಚಲನಚಿತ್ರ ಚಂಡ. ಈ ಚಿತ್ರದಲ್ಲಿ ದುನಿಯಾ ವಿಜಯ್, ಶುಭಾ ಪೂಂಜಾ, ಕೋಮಲ್, ಸುಂದರ್ರಾಜ್, ಮಾಸ್ಟರ್ ರಾಕೇಶ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 36ನೇ ಚಲನಚಿತ್ರ ಚೈತ್ರದ ಚಂದ್ರಮ. ಈ ಚಿತ್ರದಲ್ಲಿ ಪಂಕಜ್, ಅಮೂಲ್ಯ, ಶೋಭರಾಜ್, PN ಸತ್ಯ, ವೀಣಾ ಸುಂದರ್, ಗುರುಪ್ರಸಾದ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 37ನೇ ಚಲನಚಿತ್ರ ಚಿಕ್ಕಪೇಟೆ ಸಾಚಾಗಳು. ಈ ಚಿತ್ರದಲ್ಲಿ ನವರಸ ನಾಯಕ ಜಗ್ಗೇಶ್, ಎಸ್. ನಾರಾಯಣ್, ಅಶ್ವಿನಿ, ಮಾನಸಿ, ಸರಿತಾ ಜೈನ್, ಸಿಂಧು, ದೊಡ್ಡಣ್ಣ ಇನ್ನು ಮುಂತಾದವರು ನಟಿಸಿರುತ್ತಾರೆ. 38ನೇ ಚಲನಚಿತ್ರ ಚೆಲ್ಲಿದರು ಮಲ್ಲಿಗೆಯ. ಈ ಚಿತ್ರದಲ್ಲಿ ಪ್ರಶಾಂತ್, ವಿಶ್ವಾಸ್, ಬಿಯಾಂಕಾ ದೇಸಾಯಿ, ಸ್ಫೂರ್ತಿ, ಅನಂತ್ನಾಗ್, ದೊಡ್ಡಣ್ಣ, ಸುಂದರ್ರಾಜ್ ಇನ್ನು ಮುಂತಾದವರು ನಟಿಸಿರುತ್ತಾರೆ.
39ನೇ ಚಲನಚಿತ್ರ ಚೆಲುವಿನ ಚಿಲಿಪಿಲಿ. ಈ ಚಿತ್ರದಲ್ಲಿ ಪಂಕಜ್, ರೂಪಿಕಾ, ಅನಂತ್ನಾಗ್, ಸುಮಲತಾ, ದ್ವಾರಕೀಶ್, ಸುಂದರ್, ರಾಜೇಂದ್ರ ಕಾರಂತ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 40ನೇ ಚಲನಚಿತ್ರ ತಿಪ್ಪಾರಳ್ಳಿ ತರ್ಲೆಗಳು. ಈ ಚಿತ್ರದಲ್ಲಿ ರೆಬಲ್ ಸ್ಟಾರ್ ಅಂಬರೀಶ್, ಕೋಮಲ್, ಎಸ್. ನಾರಾಯಣ್, ಓಂಪ್ರಕಾಶ್ ರಾವ್, ಬೃಂದಾ ಪಾರೇಖ್, ಉಮಾಶ್ರೀ ಇನ್ನು ಮುಂತಾದವರು ನಟಿಸಿರುತ್ತಾರೆ. 41ನೇ ಚಲನಚಿತ್ರ ವೀರ ಪರಂಪರೆ. ಈ ಚಿತ್ರದಲ್ಲಿ ರೆಬಲ್ ಸ್ಟಾರ್ ಅಂಬರೀಶ್, ಕಿಚ್ಚ ಸುದೀಪ್, ಐಂದ್ರಿತಾ ರೇ, ವಿಜಯಲಕ್ಷ್ಮಿ ಸಿಂಗ್, ಶರಣ್, ಶೋಭರಾಜ್, ಹೇಮಾಶ್ರೀ ಇನ್ನು ಮುಂತಾದವರು ನಟಿಸಿರುತ್ತಾರೆ. 42ನೇ ಚಲನಚಿತ್ರ ದುಷ್ಟ. ಈ ಚಿತ್ರದಲ್ಲಿ ಪಂಕಜ್, ಸುರಭಿ ಸಂತೋಷ್, ಚಂದ್ರಶೇಖರ್, ಅಜಯ್ ಸಿಂಹ, ಲಕ್ಷ್ಮಣ್, ವೆಂಕಿ ಉದಯ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 43ನೇ ಚಲನಚಿತ್ರ ಶೈಲು. ಈ ಚಿತ್ರದಲ್ಲಿ ಗೋಲ್ಡನ್ ಸ್ಟಾರ್ ಗಣೇಶ್, ಭಾಮಾ, ರಂಗಾಯಣ ರಘು, ಸುಚೇಂದ್ರ ಪ್ರಸಾದ್, ಹೊನ್ನವಳ್ಳಿ ಕೃಷ್ಣ ಇನ್ನು ಮುಂತಾದವರು ನಟಿಸಿರುತ್ತಾರೆ. 44ನೇ ಚಲನಚಿತ್ರ ಮುಂಜಾನೆ. ಈ ಚಿತ್ರದಲ್ಲಿ ಗೋಲ್ಡನ್ ಸ್ಟಾರ್ ಗಣೇಶ್, ಮಂಜರಿ ಫಡ್ನೀಸ್, ಮಾಳವಿಕಾ, ಎಸ್. ನಾರಾಯಣ್, MN. Lakshmidevi ಇನ್ನು ಮುಂತಾದವರು ನಟಿಸಿರುತ್ತಾರೆ. 45ನೇ ಚಲನಚಿತ್ರ ಛತ್ರಿಗಳು ಸಾರ್ ಛತ್ರಿಗಳು. ಈ ಚಿತ್ರದಲ್ಲಿ ರಮೇಶ್ ಅರವಿಂದ್, ಮೋಹನ್, ಉಮಾಶ್ರೀ, ಸನಾತನಿ, ಸುಷ್ಮಾ ರಾಜ್, ಸಾಧು ಕೋಕಿಲ ಇನ್ನು ಮುಂತಾದವರು ನಟಿಸಿರುತ್ತಾರೆ. 46ನೇ ಚಲನಚಿತ್ರ ಅಪ್ಪಯ್ಯ. ಈ ಚಿತ್ರದಲ್ಲಿ ಶ್ರೀನಗರ ಕಿಟ್ಟಿ, ಭಾಮಾ, ಎಸ್. ನಾರಾಯಣ್, ಸುರೇಶ್ ಚಂದ್ರ, ಆಶಾರಾಣಿ, ಇಂದ್ರಕುಮಾರ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 47ನೇ ಚಲನಚಿತ್ರ ದಕ್ಷ. ಈ ಚಿತ್ರದಲ್ಲಿ ದುನಿಯಾ ವಿಜಯ್, ಪಂಕಜ್, ನೇಹಾ ಪಾಟೀಲ್, ರಂಗಾಯಣ ರಘು, ಸುಚೇಂದ್ರ ಪ್ರಸಾದ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 48ನೇ ಚಲನಚಿತ್ರ ಮನಸ್ಸು ಮಲ್ಲಿಗೆ. ಈ ಚಿತ್ರದಲ್ಲಿ ನಿಶಾಂತ್, ರಿಂಕು ರಾಜ್ಗುರು, ಸೌರಭ್ ಕುಲಕರ್ಣಿ ಇನ್ನು ಮುಂತಾದವರು ನಟಿಸಿರುತ್ತಾರೆ. 49ನೇ ಚಲನಚಿತ್ರ ಪಂಟ. ಈ ಚಿತ್ರದಲ್ಲಿ ಅನೂಪ್ ರೇವಣ್ಣ, ರಿತೀಕ್ಷಾ, ರವಿ ಕಾಳೆ, ಕರಿಸುಬ್ಬು, ಗಡ್ಡಪ್ಪ, ಸಿಂಗ್ರಿಗೌಡ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಎಸ್. ನಾರಾಯಣರವರು ನಿರ್ದೇಶನ ಮಾಡಿರುವ 50ನೇ ಮತ್ತು ಕೊನೆಯ ಚಲನಚಿತ್ರ 5D. ಈ ಚಿತ್ರದಲ್ಲಿ ಆದಿತ್ಯ, ಅದಿತಿ ಪ್ರಭುದೇವ, ಎಸ್. ನಾರಾಯಣ್, ಜ್ಯೋತಿ ರೈ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಇದಿಷ್ಟು ಫ್ರೆಂಡ್ಸ್, ಎಸ್. ನಾರಾಯಣ್ರವರು ನಿರ್ದೇಶನ ಮಾಡಿರುವ 50 ಕನ್ನಡ ಚಲನಚಿತ್ರಗಳ ವಿವರ. ಫ್ರೆಂಡ್ಸ್, ಈ ಮಾಹಿತಿಯಲ್ಲಿ ಯಾವುದಾದರೂ ಚಿತ್ರದ ಹೆಸರನ್ನು ಕೈಬಿಟ್ಟಿದ್ದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಬೇಕಾಗಿ ವಿನಂತಿ. ಫ್ರೆಂಡ್ಸ್, ಈ ಮಾಹಿತಿ ತಮಗೆ ಇಷ್ಟವಾಯಿತು ಎಂದುಕೊಳ್ಳುತ್ತೇನೆ. ಈ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ಮಾಹಿತಿಯನ್ನು ತಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಮಾಹಿತಿಯೊಂದಿಗೆ. ನಮಸ್ಕಾರ.